ನಮ್ಮ ಈ ಕ್ಲಾಸಲ್ಲಿ ಅಟೆಂಡ್ ಮಾಡಿ ನನಗೆ ತುಂಬ ಸಂತೋಷ ಆಯಿತು. ಲಾಸ್ಟಲ್ಲಿ ಒಂದು ಹಾಡು ಬಂತು, ಅದು ಕಣ್ಣೀರೇ ತರಿಸ್ಬಿಡ್ತು ನನಗೆ. ಏನು ಅಂದರೆ, ನಾನು ಎಂಬ ಭಾವ ನಾಶವಾಯಿತು, ಒಳಗಿನ ಕಣ್ಣನ್ನು ತೆರೆಯಿಸಿತು ಅಂತೇಳಿ ಒಂದು ಭಾವ ಬಂತು. ಹಾಗೆ ನಮಗೆ ಗೊತ್ತಿಲ್ಲದ ಅನೇಕ ವಿಚಾರಗಳನ್ನು ಈ Money MAntra ಕ್ಲಾಸಲ್ಲಿ ನಮಗೆ ತಿಳಿಸ್ಕೊಟ್ಟು, ನಾವು ನಮ್ಮಲ್ಲಿರ್ತಕ್ಕಂಥ ಆಹಾರ ಅಹಂಕಾರವನ್ನು, ಭಾವವನ್ನು ತೊಲಗಿಸಿ ನಮ್ಮಲ್ಲಿ ಒಳಗಿನ ಕಣ್ಣನ್ನು ತೆರೆಸಿಕೊಟ್ಟಂತಹ ಶ್ರೀ ಅನಂತ ಶ್ರೀರಾಮ್ ಗುರೂಜಿಯವರಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹದಿನೈದು ವರ್ಷದಿಂದ ನಾನು ಈ ಸ್ಟೇಜಲ್ಲಿ ನಿಂತಿರೋದಕ್ಕೆ ಕಾರಣ ಇವರೇ. ಪ್ರತಿಯೊಂದು ಹಂತದಲ್ಲೂ ಸ್ವಾಮಿ ಇಂಥ ಕಷ್ಟ ಇದೆ ಅಂದರೆ ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ. ಹಾಗಾಗಿ ನಾನು ಸತತವಾಗಿ ಇವರನ್ನು ನಂಬಿನೇ ಬಂದಿದ್ದೀನಿ. ಖಂಡಿತವಾಗ್ಲೂ ಹಾಗೇ ಆಗ್ತೀನಿ. ಯಾಕಂದರೆ ಇವತ್ತು ನಾನು ಇಲ್ಲಿ ಇಲ್ಲಿ ಚೆನ್ನಾಗಿದ್ದೀನಿ, ಇಲ್ಲಿವರೆಗೂ ಬಂದಿದ್ದೀನಿ ಅನ್ನೋದು ಕಾರಣನೂ ಶ್ರೀ ಅನಂತ ಶ್ರೀರಾಮ ಗುರುಗಳೇನೆ. ಹದಿನೈದು ವರ್ಷದ ಸ್ನೇಹ ನಾನು ಇಲ್ಲಿ ಎಲ್ಲರ ಮುಂದೆ ಹೇಳ್ಬಾರ್ದು, ಅನೇಕ ನನ್ನ ಸ್ನೇಹಿತರ ಹತ್ರ ಎಲ್ಲ ಹೇಳಿದ್ದೀನಿ, ನಾನಿವತ್ತು ಹಿಂಗಿರ್ಬೇಕಂದ್ರೆ ಕಾರಣ ಇವರೇ, ನಾನು ಇವತ್ತು ಬದುಕಿದ್ದೀನಿ ಅಂದರೂ ಕಾರಣ ಇವರೇ ಅಂತಲೇ ನಾನು ಹೇಳ್ಕೊ ಬರ್ತಾ ಇದ್ದೀನಿ. ಅನ್ ಇನ್ನೊಂದು ಇನ್ನೊಂದು ಅವರ್ ಬಿಟ್ಟು ಕೇಳಿ ಇವ್ರ ಬಗ್ಗೆ, ಅವಾಗೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ನಾಳೆ ಬಂದು ಶ್ರೀರಾಮ ಸ್ವಾಮಿಯವ್ರ ಬಗ್ಗೆ ಕೇಳಿದ್ರು ನನ್ನ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ, ಅದು ಯಾರೂ ತಪ್ಸೋಕ್ಕಾಗಲ್ಲ. ನೀವು ನನ್ನ ಹತ್ತು ನಿಮಿಷದ ಬಗ್ಗೆ ಸ್ವಾಮಿ ಬಗ್ಗೆ ಹೇಳಿ ಅಂದ್ರೂ ನನ್ನ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಬರ್ತದೆ. ಅಂಥ ಮಾತೃ ಹೃದಯ ಇರ್ತಕ್ಕಂಥ ವ್ಯಕ್ತಿ ನಾನು ನನ್ನ ಜೀವನದಲ್ಲಿ ಇವರು ಪಡ್ಕೊಂಡಿರೋದು ನನ್ನ ಪುಣ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಧನ್ಯವಾದಗಳು.